ಕಷ್ಟಪಟ್ಟು ಬೆಳೆ ಬೆಳೆದ ರೈತನಿಗೆ ಸಂಕಷ್ಟಗಳು ಒಂದೆರಡಲ್ಲ. ಒಂದೆಡೆ ಅತಿವೃಷ್ಟಿ, ಮತ್ತೊಂದೆಡೆ ಅನಾವೃಷ್ಟಿ. ಹೀಗೆ ಪ್ರಕೃತಿ ವಿಕೋಪಗಳಿಗೆ ತಲೆಬಾಗಿ ರೈತನಿಗೆ ಮತ್ತೊಂದು ಕಷ್ಟ ಅಂದ್ರೆ ಬೆಳೆದು ನಿಂತ ಬೆಳೆಯನ್ನ ಕಾಡು ಪ್ರಾಣಿಗಳ ಹಾವಳಿಯಿಂದ ನಾಶ ಮಾಡಿ ನೆಲ ಕಚ್ಚಿಸುವೆ.
ಅವು ಎದ್ರು ರೀ ಈಗ ಅವು ಏನವು?
ಇವು ಮಲದು ಹಿಕ್ಕಿ ಕಾಳ್ರಿ ಸರ. ಇಲ್ಲೇ ಮೈತಾವ್ರ, ಮೈದ್ಬಿಟ್ಟು ಇಲ್ಲೇ ಹಕ್ಕಿ ಕಾಳಾಕಿ ಇಲ್ಲೇ ಹೋಗ್ತಾವ್ರಿ.
ಹ್ಞೂ ಹ್ಞೂ
ಅದು ಇಲ್ಲಿ ಈ ಕಡೆ ಅದ ನೋಡ್ರಿ, ಭಾಳ ಬರ್ತಾವ್ರಿ, ಭಾಳ ಮಲ ಅದಾವ್ರಿ ಇಲ್ಲಿ.
ಹ್ಞೂ ಹ್ಞೂ ಎಲ್ಲ ಮಲದ್ದು ಏನ್ರಿ ಇದು?
ಹೌದು, ಎಲ್ಲ ಮಲದ್ರಿ ಸರ್ ಇವು.
ಹ್ಞೂ ಹ್ಞೂ ಹ್ಞೂ.
ಹೌದು, ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮಕ್ತುಂಪುರ್ ಗ್ರಾಮದ ರೈತ ರಾಮಪ್ಪ ವಾಲಿಕಾರ ಎಂಬಾತನೇ ತನ್ನ ಗೋಳು ತೋಡಿಕೊಂಡ ವ್ಯಕ್ತಿ. ಸಾಲ ಸೋಲ ಮಾಡಿ ಮೂರು ಎಕರೆ ಗೋವಿನ ಜೋಳ ಬಿತ್ತನೆ ಮಾಡಿದ್ದು, ಆದ್ರೆ ಪ್ರತಿದಿನ ಕಾಡು ಪ್ರಾಣಿಗಳಾದ ಮೊಲ, ನವಿಲು, ಚಿಗರಿ ಮುಂತಾದವುಗಳು ಪ್ರತಿನಿತ್ಯ ಕಡಿದು ಹಾಳು ಮಾಡುತ್ತಿದ್ದು ಬಹಳ ನಷ್ಟವಾಗಿದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಸೂಕ್ತ ಪರಿಹಾರ ನೀಡಬೇಕು ಎನ್ನುವುದು ರೈತನ ಬೇಡಿಕೆಯಾಗಿದೆ. ರೈತನ ಗೋಳು ಕೇಳೋರು ಯಾರು? ಒಂದೆಡೆ ಅತಿ ಮಳೆಯಿಂದ ರೈತ ಬೆಳೆದ ಬೆಳೆ ಕೊಳೆತು ಬೀದಿಗೆ ಬಂದ್ರೆ, ಇನ್ನೊಂದೆಡೆ ಬೆಳೆದ ಬೆಳೆಗೆ ಕಾಡು ಪ್ರಾಣಿಗಳ ಹಾವಳಿ. ಹೀಗೆ ರೈತನ ಕಷ್ಟಗಳು ಒಂದೆರಡಲ್ಲ. ರೈತ ದೇಶದ ಬೆನ್ನೆಲುಬು ಎಂದೇ ಬೊಬ್ಬೆ ಹೊಡೆಯುವ ಜನನಾಯಕರಾಗಲಿ ಅಧಿಕಾರಿಗಳಾಗಲಿ ಇತ್ತ ತಿರುಗಿ ನೋಡಬೇಕಿದೆ. ಇನ್ನು ಹಾನಿಯಾದ ಬೆಳೆಗೆ ಸೂಕ್ತ ಪರಿಹಾರವನ್ನ ನೀಡಲಿ ಎಂಬುದು ರೈತರ ಆಗ್ರಹವಾಗಿದೆ. Udachapatigari, nine live news, Gadag.